ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸುಪ್ರೀಂ ಕೋರ್ಟ್ ತೀರ್ಪಿನ ಹೊತ್ತಲ್ಲೇ darshan ಪೂಜೆ. ಅಸ್ಸಾಂನ ಕಾಮಾಖ್ಯ ದೇವಿ ದರ್ಶನ ಪಡೆದ ನಟ darshan ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಟೆನ್ಷನ್ ನಡುವೆ ಟೆಂಪಲ್ ರನ್ ಮಾಡಿದ್ದಾರೆ. ದೇವರ ಮೊರೆ ಹೋಗಿದ್ದಾರೆ ನಟ darshan ಹಾಗೂ ವಿಜಯಲಕ್ಷ್ಮಿ. darshan ಜೈಲಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಇದೇ ದೇವಸ್ಥಾನಕ್ಕೆ ಹೋಗಿದ್ರು. ನಮ್ಮಲ್ಲಿರುವಂಥ ಶಕ್ತಿ ಪೀಠಗಳ ಪೈಕಿ ಇದು ಕೂಡ ಒಂದು ಶಕ್ತಿಪೀಠ, ಬಹಳ ಪ್ರಬಲವಾದಂಥ ಬಹಳ ಪ್ರಾಮುಖ್ಯತೆ ಇರುವಂಥ ದೇವಸ್ಥಾನ ಇದು ಅಂತ ಕರೀತಾರೆ. ಬಹಳ ಶಕ್ತಿಪೀಠ ಇದು. ಇಲ್ಲಿಗೆ darshan ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲೂ ಹೋಗಿದ್ರು ವಿಜಯಲಕ್ಷ್ಮಿ ಅವರು. ಆಗ್ಲೂ ಕೂಡ ಒಂದು ಪೋಸ್ಟ್ ಹಾಕಿದ್ರು, ಅಂದ್ರೆ ಪ್ರೇಯರ್ ಎಲ್ಲದಕ್ಕಿಂತನೂ ಹೆಚ್ಚಿನ ರೀತಿಯಾದಂಥ ಶಕ್ತಿಯನ್ನು ಹೊಂದಿರುತ್ತೆ ಅಂತ ಒಂದು ಪೋಸ್ಟ್ ಹಾಕಿದ್ರು. ಸೊ ಅದಾದ ನಂತರ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರ ಆಗಿದೆ, ಬೇಲ್ ಕ್ಯಾನ್ಸಲ್ ಆಗುತ್ತೋ ಅಥವಾ ಏನಾಗತ್ತೆ ಅಂತ. ಇದೇ ಸಂದರ್ಭದಲ್ಲಿ ಗಂಡ ಹೆಂಡತಿ ಇಬ್ರು ಅದೇ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಥೈಲ್ಯಾಂಡಿಗೆ ಹೋಗಿದ್ರು ಸಿನಿಮಾ ಚಿತ್ರೀಕರಣಕ್ಕೆ ಅಂತ, ಅದಾದ್ಮೇಲೆ ವಾಪಸ್ ಬಂದ್ರು. ಇದೀಗ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದಷ್ಟು ರಂಪಾಟಗಳಾಗ್ತಾ ಇದೆ ಅವರ ಫ್ಯಾನ್ಸ್ ಕಡೆಯಿಂದ, ಕಮೆಂಟ್ ಹಾಕಿದ್ರು ಹಂಗೆ ಹಿಂಗೆ ಅಂತ. ಅದು ಒಂದು ಕಡೆಯಲ್ಲೇ ಆದ್ರೆ ಇನ್ನೊಂದು ಕಡೆಯಲ್ಲಿ ಅವರು ಗಂಡ ಹೆಂಡತಿ ದೇವಸ್ಥಾನವನ್ನು ಸುತ್ತುತ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಪವರ್ಫುಲ್ ದೇವಸ್ಥಾನ ಅಂತ ಹೆಸರುವಾಸಿ kamakhya temple. ಸೊ ಅಲ್ಲಿಗೆ ಭೇಟಿಯನ್ನ ಕೊಟ್ಟಿರುವಂಥದ್ದು.